Dear candidate, after reviewing your application form for Border Security Force B S F ವಾಷರ್ಮೆನ್ಗೆ state wise ನೋಡೋದಾದರೆ ನಮ್ಮ ಕರ್ನಾಟಕಕ್ಕೆ ಇಲ್ಲಿ ಹದಿನಾರು ವೇಕೆನ್ಸಿನ ಕೊಟ್ಟಿದ್ದಾರೆ ನೋಡಿ ವಾಷರ್ಮೆನ್ಗೆ. ಗಮನ ಇಟ್ಟು ಕೇಳಿ ಗಾಯ್ಸ್, ಯಾರ್ಯಾರು ಅಪ್ಲೈ ಮಾಡಿದ್ದೀರಾ ಅವರು. ಅನ್ರಿಸರ್ವ್ ಅವ್ರಿಗೆ ಆರು ವೇಕೆನ್ಸಿನ ಬಿಟ್ಟಿದ್ದಾರೆ. ಅದಾದಮೇಲೆ ಇ ಡಬ್ಲ್ಯೂ ಎಸ್ ಅವ್ರಿಗೆ ಎರಡು ವೇಕೆನ್ಸಿ, ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಎರಡು ವೇಕೆನ್ಸಿ. ಜೈ ಹಿಂದ್. ಸುಮಾರು ಕ್ಯಾಂಡಿಡೇಟ್ಗಳು ಕಮೆಂಟ್ ಮಾಡ್ತಾ ಇದ್ದಾರೆ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ಗಳನ್ನ ಮಾಡ್ತಾ ಇದ್ದಾರೆ, ಸರ್ ನನಗೆ ಬಿ ಎಸ್ ಎಫ್ ಇಂದ ಈ ರೀತಿ ಮೆಸೇಜ್ ಬರ್ತಾ ಇದೆ, ಇದರ ಅರ್ಥ ಏನು ಸರ್, ನಾನು ರಿಟರ್ನ್ ಎಕ್ಸಾಮ್ಗೆ ಅಟೆಂಡ್ ಮಾಡೋಕ್ಕಾಗಲ್ವಾ ಸರ್, ಏನು ಮಾಡೋದು ಸರ್ ಅಂದ್ಬಿಟ್ಟು. ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಮೆಸೇಜ್ಗಳು ನಿಮಗೂ ಕೂಡ ಬರ್ತಾ ಇದೆಯಾ? ಬರ್ತಾ ಇದ್ರೆ ಏನು ಮಾಡಬೇಕು ಅಂತ ನಾನಿವಾಗ ತಿಳಿಸ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಬಿ ಎಸ್ ಎಫ್ನ ಏನೋ ಒಂದು tradesman ಟೆಸ್ಟ್ಗಳು ಇವಾಗ ಫಿಸಿಕಲ್ ನಡೀತಾ ಇದೆ. ಆ ಫಿಸಿಕಲ್ ನಡೆದಾದ್ಮೇಲೆ ಆ ಫಿಸಿಕಲ್ ಮುಗಿಸ್ಕೊಂಡು ಬಂದ ನಂತರ ಕೆಲವ್ರಿಗೆ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು ಈ ರೀತಿ ಮೆಸೇಜ್ಗಳು ಬರ್ತಾ ಇದೆ. ಅದಕ್ಕೆ ಏನ್ ಮಾಡಬೇಕು ಅಂತ ಕಂಪ್ಲೀಟ್ ಆಗಿ ಚರ್ಚೆನ ಮಾಡೋಣ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತೆ ಯಾರೆಲ್ಲ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಿಮಗೆ time to time useful information ಮತ್ತೆ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಗೈಸ್, ನಾನಿವಾಗ ಈ ಮೆಸೇಜ್ನ ಓದಿ ಹೇಳ್ತೀನಿ. Dear candidate, after reviewing your application form for Border Security Force B S F Constable Tradesman twenty four twenty five, we regret to inform you that there are no vacancies published by B S F for the state you have applied from. As a result, your application does not meet the eligibility criteria for this examination. We kindly request you to refrain from visiting the examination center as your candidature will not be considered for this recruitment. Regards, B S F. ಅಂದರೆ ಏನಂತ ನಿಮಗೆ ಅರ್ಥ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ. ಕೆಲವ್ರಿಗೆ ಇದು ಅರ್ಥ ಆಗಿರಲ್ಲ. ಅದಕ್ಕೆ ನಾನು ಏನೊಂದು ಈ ಮೆಸೇಜ್ನ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿದ್ದೀನಿ. ಈಗ ಕನ್ನಡದಲ್ಲಿ ನಿಮಗೆ ಓದಿ ಹೇಳ್ತೀನಿ, ಇನ್ನೂ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಆತ್ಮೀಯ ಅಭ್ಯರ್ಥಿಗಳೇ, ಗಡಿ ಭದ್ರತಾ ಪಡೆ B S F constable tradesman ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ನಿಮ್ಮ ಅರ್ಜಿ ನಮೂನೆಯನ್ನು ಪರಿಶೀಲಿಸಿದ ನಂತರ ನೀವು ಅರ್ಜಿ ಸಲ್ಲಿಸಿರುವ ರಾಜ್ಯಕ್ಕೆ ಬಿ ಎಸ್ ಎಫ್ ಪ್ರಕಟಿಸಿದ ಯಾವುದೇ ಖಾಲಿ ಹುದ್ದೆಗಳಿಲ್ಲ ಎಂದು ನಿಮಗೆ ತಿಳಿಸಲು ನಾವು ವಿಷಾದಿಸುತ್ತೇವೆ. ಪರಿಣಾಮವಾಗಿ ನಿಮ್ಮ ಅರ್ಜಿಯು ಈ ಪರೀಕ್ಷೆಗೆ ಅರ್ಹತಾ ಮಾನದಂಡಗಳನ್ನು ಪೂರೈಸುವುದಿಲ್ಲ. ಈ ನೇಮಕಾತಿಗೆ ನಿಮ್ಮ ಉಮೇದುವಾರಿಕೆಯನ್ನು ಪರಿಗಣಿಸಲಾಗುವುದಿಲ್ಲವಾದ್ದರಿಂದ ಪರೀಕ್ಷಾ ಕೇಂದ್ರಕ್ಕೆ ಭೇಟಿ ನೀಡುವುದನ್ನು ತಡೆಯಲು ನಾವು ದಯೆಯಿಂದ ವಿನಂತಿಸುತ್ತೇವೆ. ಶುಭಾಶಯಗಳು, ಬಿ ಎಸ್ ಎಫ್. ಅರ್ಥ ಆಯ್ತಲ್ಲ ಸ್ನೇಹಿತರೆ? ಅಂದರೆ ಅವರಿಲ್ಲಿ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ ನೋಡಿ. ನೀವು ಅರ್ಜಿ ಸಲ್ಲಿಸಿರುವ ರಾಜ್ಯಕ್ಕೆ, ಅಂದರೆ ನಮ್ಮ karnataka ಸ್ಟೇಟ್ಗೆ ಬಿ ಎಸ್ ಎಫ್ ಪ್ರಕಟಿಸಿದ ಯಾವುದೇ ಖಾಲಿ ಹುದ್ದೆಗಳಿಲ್ಲ. ಅಂದರೆ ಫಾರ್ ಎಕ್ಸಾಂಪಲ್ ನೀವು ಕಾಬ್ಲರ್ಗೆ ಮಾಡಿರ್ತೀರಾ ಅಂದ್ಕೊಳ್ಳಿ, ಕಾಬ್ಲರ್ ಪೋಸ್ಟ್ಗೆ ನೀವು ಒಂದು ಒ ಬಿ ಸಿ ಕೆಟಗರಿಯಿಂದ ಅಪ್ಲೈ ಮಾಡಿರ್ತೀರಾ ಅಂದ್ಕೊಳ್ಳಿ. ಒ ಬಿ ಸಿ ಕೆಟಗರಿಗೆ karnataka ಸ್ಟೇಟ್ಗೆ ಕಾಬ್ಲರ್ ಹುದ್ದೆಯಿಂದ ಅವರು ಯಾವುದೇ ವೇಕೆನ್ಸಿನ ಬಿಟ್ಟಿರಲ್ಲ ಅಂತ ಅಂದ್ಕೊಳ್ಳಿ. ಆವಾಗ ನೀವು ಅಪ್ಲೈ ಮಾಡಿದರೂ ಏನು ಯೂಸ್ ಇಲ್ಲ. ಅದಕ್ಕೆ ನಿಮಗೆ ಈ ರೀತಿ ಮೆಸೇಜು ಬಂದಿದೆ. ಇಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ ನೋಡಿ. ಪರಿಣಾಮವಾಗಿ ನಿಮ್ಮ ಅರ್ಜಿಯು ಈ ಪರೀಕ್ಷೆಗೆ ಅರ್ಹತಾ ಮಾನದಂಡಗಳನ್ನು ಪೂರೈಸುವುದಿಲ್ಲ. ಈ ನೇಮಕಾತಿಗೆ ನಿಮ್ಮ ಉಮೇದುವಾರಿಕೆಯನ್ನು ಪರಿಗಣಿಸಲಾಗುವುದಿಲ್ಲವಾದ್ದರಿಂದ ಪರೀಕ್ಷಾ ಕೇಂದ್ರಕ್ಕೆ ಭೇಟಿ ನೀಡುವುದನ್ನು ತಡೆಯಲು ನಾವು ದಯೆಯಿಂದ ವಿಷಾದಿಸುತ್ತೇವೆ. ಅದಕ್ಕೆ ಅವರು ಮೊದಲೇ ಮೆಸೇಜ್ ಮಾಡಿಬಿಟ್ಟಿದ್ದಾರೆ, ನೀವು ಎಕ್ಸಾಮ್ ಸೆಂಟ್ರಿಗೆ ಹೋಗಿ ನೀವು ಸುಮ್ಮನೆ ಕಷ್ಟಪಟ್ಕೊಂಡು ಅಲ್ದಾಡಬೇಡಿ, ಮತ್ತು ನಮಗೂ ಬಂದು ತೊಂದರೆ ಕೊಡಬೇಡಿ ಅಂತ ಅವರು ಹೇಳ್ತಾ ಇದ್ದಾರೆ. ಸೊ ನೀವು ಈ ಮೆಸೇಜ್ ನಿಮಗೆ ಬಂದಿದೆ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ನೆಕ್ಸ್ಟ್ ಯಾವುದೇ ಪ್ರಯತ್ನನ ಮಾಡದೆ ನೀವು ಇದನ್ನು ಇಲ್ಲಿಗೆ ಬಿಟ್ಬಿಡಿ. ನೀವು ಎಲ್ಲೇ ಏನೇ ಹೋಗಿ ಅಲ್ದಾಡಿದ್ರು, ಯಾವುದೇ ಆಫೀಸ್ಗೆ ಹೋಗಿ ನೀವು ಎಂಕ್ವೈರಿ ಮಾಡಿದ್ರು ಅವ್ರು ಇದನ್ನೇ ಹೇಳ್ತಾರೆ. ಸೊ ವೇಕೆನ್ಸಿ ಇಲ್ದಿರೋ ಪೋಸ್ಟ್ಗಳಿಗೆ ನೀವು ಅಪ್ಲೈ ಮಾಡಿಬಿಟ್ಟಿದ್ದೀರಾ, ಆ ಉದ್ ಆ ಕಾರಣದಿಂದ ನಿಮಗೆ ಈ ರೀತಿ ಮೆಸೇಜ್ ಬಂದಿದೆ, ನಿಮ್ಮನ್ನ REJECT ಮಾಡಿದ್ದಾರೆ. ಇದನ್ನು ನೋಡಿ ನನಗೂ ಬೇಜಾರಾಯಿತು, ನಿಮಗೆ ಇನ್ನೆಷ್ಟು ಬೇಜಾರಾಗಿರಬೇಡ. ಸೊ ಗೈಸ್, ಏನು ಬೇಜಾರಾಗೋಕ್ಕೆ ಹೋಗ್ಬೇಡಿ. ನೆಕ್ಸ್ಟು ಏನಿದೆ ಮುಂದಿನ ಪ್ರಯತ್ನನ ಬಿಡಬೇಡಿ, ಪ್ರಯತ್ನನ ಮಾಡ್ತಾಯಿರಿ. ಇವಾಗ ನೆಕ್ಸ್ಟ್ ಯಾವುದು ಕಾಲ್ಫರ್ ಆಗುತ್ತೆ ಅಥವಾ ಯಾವುದಕ್ಕೆ ನೀವು ಅಪ್ಲೈ ಮಾಡಿದ್ದೀರಾ ಅದ್ರ ಬಗ್ಗೆ ಗಮನನ ಕೊಡಿ. ಇನ್ನೂ ಕೂಡ ಬಿ ಎಸ್ ಎಫ್ ಟ್ರೇಡ್ಸ್ಮೆನ್ದು ಫಿಸಿಕಲ್ಲು ಮುಗ್ದಿಲ್ಲ, ನಡೀತಾನೆ ಇದೆ. ಇದೇ ತಿಂಗಳು ಇಪ್ಪತ್ತೈದಕ್ಕೆ ಲಾಸ್ಟ್ ಆಗುತ್ತೆ ಕೊಯಮತ್ತೂರು ಮತ್ತು ಬೆಂಗಳೂರಲ್ಲಿ. ಇನ್ನೂ ಹತ್ತು ಹನ್ನೊಂದು ದಿನಗಳು ಬಾಕಿ ಇದೆ. ಅಲ್ಲಿವರೆಗೆ ಇನ್ನೂ ಫಿಸಿಕಲ್ಲು ನಡೆಯುತ್ತೆ, ಮತ್ತು ಫಿಮೇಲ್ ಕ್ಯಾಂಡಿಡೇಟ್ಗಳದ್ದು ಕೂಡ ನಡೆಯೋದು ಬಾಕಿ ಇದೆ. ಸೊ ಇವಾಗ ಯಾರ್ಯಾರ್ದು ಆಗಿದೆ, ಯಾರ್ಯಾರು ಈ ರೀತಿ ತಪ್ಪನ್ನ ಮಾಡಿದ್ದೀರಾ ಅವ್ರಿಗಷ್ಟೇ ಮೆಸೇಜ್ಗಳು ಬಂದಿದೆ. ಯಾರ್ಯಾರು ಇನ್ನೂ ಫಿಸಿಕಲ್ನ ಅಟೆಂಡ್ ಮಾಡಿಲ್ಲ ಅವ್ರಿಗೆ ಇವಾಗ ಯಾವುದೋ ಮೆಸೇಜ್ಗಳು ಬಂದಿಲ್ಲ. ಫಿಸಿಕಲ್ ಅಟೆಂಡ್ ಮಾಡ್ಕೊಂಡು ಬಂದಮೇಲೆ ನಿಮಗೆ ಆ ಮೆಸೇಜ್ಗಳು ಬರುತ್ತೆ. ಅಂಥವ್ರಿಗೋಸ್ಕರ ನಾನು ನನ್ನ ಹತ್ರ ಒಂದು ಲಿಸ್ಟ್ ಇದೆ. ಬಿ ಎಸ್ ಎಫ್ ಟ್ರೇಡ್ಸ್ಮೆನ್ನ karnataka ಸ್ಟೇಟ್ಗೆ ಕ್ಯಾಟಗರಿ ವೈಸ್ ಎಷ್ಟೆಷ್ಟು ವೇಕೆನ್ಸಿ ಇದೆ ಅಂದ್ಬಿಟ್ಟು ನನ್ನ ಹತ್ರ ಒಂದು ಲಿಸ್ಟ್ ಇದೆ. ಆ ಲಿಸ್ಟ್ನ ಇವಾಗ ನಿಮಗೆ ತೋರಿಸ್ತೀನಿ. ಅದರಲ್ಲಿ ಇವಾಗ ಡೀಟೇಲ್ ಆಗಿ ಹೇಳ್ತೀನಿ. ಯಾರ್ಯಾರು ಇನ್ನೂ ಫಿಸಿಕಲ್ ಅಟೆಂಡ್ ಮಾಡಿಲ್ಲ ಮತ್ತೆ ಯಾರ್ಯಾರು ಅಟೆಂಡ್ ಮಾಡಿ ಬಂದಿದ್ದೀರಾ ನೀವು ಕೂಡ ಒಂದ್ಸಲ CHECK ಮಾಡ್ಕೊಳ್ಳಿ. ಯಾರ್ಯಾರು ಯಾವ್ಯಾವ ವೇಕೆನ್ಸಿಗೆ ಕ್ಯಾಸ್ಟ್ ವೈಸ್ ಅಪ್ಲೈ ಮಾಡಿದ್ದೀರಾ, ಯಾವ ಯಾವ ಪೋಸ್ಟ್ಗೆ ಎಷ್ಟೆಷ್ಟು ವೇಕೆನ್ಸಿ ಇದೆ, ನೀವು ಅಪ್ಲೈ ಮಾಡಿರೋ ಪೋಸ್ಟ್ಗೆ ವೇಕೆನ್ಸಿ ಇದೆಯಾ ಇಲ್ವಾ ಅಂತ CHECK ಮಾಡ್ಕೊಳ್ಳಿ. ಇವಾಗ ಸ್ಕ್ರೀನಲ್ಲಿ ಬರುತ್ತೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ constable tradesman male in B S F twenty four twenty five ಅಂತ ಕೊಟ್ಟಿದ್ದಾರೆ.
ಈಗ ಆಲ್ ಸ್ಟೇಟ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ನಮಗೆ ಆಲ್ ಸ್ಟೇಟ್ದು ಬೇಡ. ಈಗ ಹದಿನೆಂಟನೇ ಕಾಲಮ್ಮು ಏನಿಲ್ಲಿ ಒಂದು ಹದಿನೆಂಟನೇ ಕಾಲಮ್ ಕಾಣ್ತಾ ಇದೆ, ಇದು ನಮ್ಮ karnatakaದ್ದು. ಇದರಲ್ಲಿ ಮೇಲ್ಗಡೆ ನೋಡಿದ್ರೆ ಮೊದಲನೇದು ವಾಷರ್ ಮ್ಯಾನ್ದು, ಇಲ್ಲಿ ಡಬ್ಲ್ಯೂ ಅಂತ ಬರಿತೀನಿ, ಅದು ವಾಷರ್ ಮ್ಯಾನು. ಸೆಕೆಂಡ್ ಕಾಲಮಲ್ಲಿ ನಿಮಗೆ ಬಾರ್ಬರ್ ಪೋಸ್ಟ್ದು, ಥರ್ಡ್ ಒನ್ನು ಸ್ವೀಪರು, ಮತ್ತು ಫೋರ್ತ್ ಒನ್ನು ಕಾರ್ಪೆಂಟರು. ಈಗ ಇದರ ನಾಲ್ಕು ಪೋಸ್ಟ್ಗಳ ಬಗ್ಗೆ ಚರ್ಚೆ ಮಾಡೋಣ. ಇಲ್ಲಿ ನಿಮಗೆ ಹದಿನೆಂಟನೇ ನಂಬರಲ್ಲಿ ನಮ್ಮ karnataka ಸ್ಟೇಟ್ದಿದೆ. ಇವಾಗ ಹೇಳ್ತಾ ಹೋಗ್ತೀನಿ ನೋಡಿ, ಇಲ್ಲಿ ಅಂಡರ್ಲೈನ್ ಮಾಡ್ತಾ ಹೋಗ್ತೀನಿ, ಅದೇ ನಮ್ಮ karnatakaದ್ದು. ಇದರಲ್ಲಿ ಮೊದಲನೇದು ವಾಷರ್ ಮ್ಯಾನು. ವಾಷರ್ ಮ್ಯಾನ್ಗೆ ಸ್ಟೇಟ್ ವೈಸ್ ನೋಡೋದಾದರೆ ನಮ್ಮ karnatakaಕ್ಕೆ ಇಲ್ಲಿ ಹದಿನಾರು ವೇಕೆನ್ಸಿನ ಕೊಟ್ಟಿದ್ದಾರೆ ನೋಡಿ ವಾಷರ್ ಮ್ಯಾನ್ಗೆ. ಗಮನ ಇಟ್ಟು ಕೇಳಿ ಗೈಸ್, ಯಾರ್ಯಾರು ಅಪ್ಲೈ ಮಾಡಿದ್ದೀರಾ ಅವರು. ಮೊದಲನೇದಾಗಿ ಹದಿನಾರು ವೇಕೆನ್ಸಿ ಇದೆ ಟೋಟಲ್ ವಾಷರ್ ಮ್ಯಾನ್ಗೆ karnataka ಕ್ಯಾಂಡಿಡೇಟ್ಗೆ. ಅನ್ರಿಸರ್ವ್ ಅನ್ರಿಸರ್ವ್ ಅವ್ರಿಗೆ ಆರು ವೇಕೆನ್ಸಿನ ಬಿಟ್ಟಿದ್ದಾರೆ. ಅದಾದಮೇಲೆ ಇ ಡಬ್ಲ್ಯೂ ಎಸ್ ಅವ್ರಿಗೆ ಎರಡು ವೇಕೆನ್ಸಿ, ಇಲ್ಲಿ ನೋಡ್ತಾ ಇದ್ದೀರಾ ನೀವು ಎರಡು ವೇಕೆನ್ಸಿ. ಮತ್ತು ಒ ಬಿ ಸಿ ಅವ್ರಿಗೆ ನಾಲ್ಕು ವೇಕೆನ್ಸಿನ ಬಿಟ್ಟಿದ್ದಾರೆ. ಅದಾದಮೇಲೆ ಎಸ್ ಸಿ ಕ್ಯಾಂಡಿಡೇಟ್ಸ್ಗೆ ನಾಲ್ಕು ವೇಕೆನ್ಸಿ, ಮತ್ತು ಎಸ್ ಟಿ ಕ್ಯಾಂಡಿಡೇಟ್ಸ್ಗೆ ಯಾವುದೇ ವೇಕೆನ್ಸಿ ಇಲ್ಲ. ಟೋಟಲ್ ಹದಿನಾರು ವೇಕೆನ್ಸಿ. ನೋಡಿ ಇಲ್ಲಿ ಬಂತಲ್ಲ ಇಲ್ಲಿ ಝೀರೋ ಅಂತ. ನೀವು ವಾಷರ್ಮ್ಯಾನ್ಗೆ ಎಸ್ ಟಿ ಕ್ಯಾಂಡಿಡೇಟ್ಗಳು ಏನಾದರೂ ಬೈ ಮಿಸ್ಸಾಗಿ ಅಪ್ಲೈ ಮಾಡಿದರೆ ನೀವು ಇಲ್ಲಿ REJECT ಆಗೋ ಚಾನ್ಸಸ್ಸು ಹಂಡ್ರೆಡ್ ಪರ್ಸೆಂಟು ಇದೆ. ಈಗ ಎಲ್ಲರಿಗೂ ಬರ್ತಾ ಇದೆಯಲ್ಲ ಮೆಸೇಜು, ಕೆಲವ್ರಿಗೆ ಆ ಮೆಸೇಜು ಇದೇನೆ ನೋಡಿ, ಇದು ಝೀರೋ ವೇಕೆನ್ಸಿ ಇದೆ. ನೀವು ಎಸ್ ಟಿ ಕ್ಯಾಟಗರಿ ಅವರು ನೋಡ್ಕೊಂಡಿಲ್ಲ, ನೀವು ಮಾಡಿಬಿಟ್ಟಿದ್ದೀರ ಅಪ್ಲೈನ ಯಾವುದಕ್ಕೆ ವಾಷರ್ಮ್ಯಾನ್ಗೆ, ಸೊ ನಿಮಗೆ ವೇಕೆನ್ಸಿ ಇಲ್ಲ ಅಂದ್ಬಿಟ್ಟು ರಿಜೆಕ್ಟ್ನ ಮಾಡಿದ್ದಾರೆ. ಈಗ ನೆಕ್ಸ್ಟ್ ಒನ್ನು ಬಾರ್ಬರ್ ಕ್ಯಾಂಡಿಡೇಟ್ ಬಗ್ಗೆ ಮಾತಾಡೋದಾದರೆ, ಈ ಬಾರ್ಬರ್ ಬಗ್ಗೆ ಚರ್ಚೆ ಮಾಡೋದಾದರೆ ನಮ್ಮ karnatakaಕ್ಕೆ ಐದು ವೇಕೆನ್ಸಿನ ಬಿಟ್ಟಿದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಐದು ವೇಕೆನ್ಸಿ. ಅದರಲ್ಲಿ ನಿಮಗೆ ಜನರಲ್ ಅವ್ರಿಗೆ ಎರಡು ವೇಕೆನ್ಸಿನ ಬಿಟ್ಟಿದ್ದಾರೆ, ಇ ಡಬ್ಲ್ಯೂ ಎಸ್ ಅವ್ರಿಗೆ ಒಂದು, ಒ ಬಿ ಸಿ ಎರಡು, ಎಸ್ ಸಿಗೆ ಯಾವುದೇ ವೇಕೆನ್ಸಿ ಇಲ್ಲ, ಎಸ್ ಟಿಗೂ ಕೂಡ ಯಾವುದೇ ವೇಕೆನ್ಸಿ ಇಲ್ಲ. ಇಲ್ಲೂ ಕೂಡ ನೀವು ಎಸ್ ಸಿ ಎಸ್ ಟಿ ಏನಾದರೂ ಬಾರ್ಬರ್ಗೆ ಅಪ್ಲೈ ಮಾಡ್ತಿ ಮಾಡಿದ್ರಿ ಅಂದರೆ ನೀವು ಇಲ್ಲಿ REJECT ಆಗಿದ್ದೀರಾ, ಅದಕ್ಕೋಸ್ಕರನೇ ಮೆಸೇಜ್ ಬಂದಿರೋದು. ನೆಕ್ಸ್ಟ್ ಇಲ್ಲಿ ನಿಮಗೆ ಟೋಟಲ್ ಐದು ವೇಕೆನ್ಸಿ ಇದೆ. ಮತ್ತು ಥರ್ಡ್ ಒನ್ನು ನಿಮಗೆ ಸ್ವೀಪರು, ಸ್ವೀಪರಲ್ಲಿ ಮೂವತ್ತೆರಡು ವೇಕೆನ್ಸಿ ಇದೆ. ಅದರಲ್ಲಿ ಜನರಲ್ ಕ್ಯಾಂಡಿಡೇಟ್ಗೆ ಹದಿಮೂರು ವೇಕೆನ್ಸಿ, ಇ ಡಬ್ಲ್ಯೂ ಎಸ್ ಅವ್ರಿಗೆ ಮೂರು ವೇಕೆನ್ಸಿ, ಒ ಬಿ ಸಿಗೆ ಹತ್ತು ವೇಕೆನ್ಸಿ, ಎಸ್ ಸಿಗೆ ಐದು ವೇಕೆನ್ಸಿ, ಎಸ್ ಟಿಗೆ ಒಂದೇ ಒಂದು ವೇಕೆನ್ಸಿ, ಟೋಟಲ್ ಮೂವತ್ತೆರಡು. ಇದೇ ಜಾಸ್ತಿ ವೇಕೆನ್ಸಿ ಬಿಟ್ಟಿರೋದು ನಮ್ಮ karnatakaಕ್ಕೆ ಸ್ವೀಪರು ಮೂವತ್ತೆರಡು ವೇಕೆನ್ಸಿನ ಬಿಟ್ಟಿದ್ದಾರೆ. ಇದು ಎಲ್ಲ ಕ್ಯಾಟಗರಿಗೂ ಬಿಟ್ಟಿದ್ದಾರೆ. ನೆಕ್ಸ್ಟ್ ಒನ್ನು ಕಾರ್ಪೆಂಟರು, ಕಾರ್ಪೆಂಟರ್ ಬರೀ ಎರಡೇ ವೇಕೆನ್ಸಿನ ಬಿಟ್ಟಿದ್ದಾರೆ. ಇದರಲ್ಲಿ ಜನರಲ್ ಅವ್ರಿಗೆ ಒಂದು ವೇಕೆನ್ಸಿ, ಮತ್ತು ಇ ಡಬ್ಲ್ಯೂ ಎಸ್ ಅವ್ರಿಗೆ ಯಾವುದೂ ಇಲ್ಲ, ಮತ್ತು ಒ ಬಿ ಸಿಗೂ ಒ ಬಿ ಸಿಗೆ ಒಂದು ವೇಕೆನ್ಸಿನ ಬಿಟ್ಟಿದ್ದಾರೆ. ಎಸ್ ಸಿ ಮತ್ತು ಎಸ್ ಟಿಗೆ ಯಾವುದೇ ವೇಕೆನ್ಸಿ ಇಲ್ಲ. ಟೋಟಲ್ ನಿಮಗೆ ಎರಡು ವೇಕೆನ್ಸಿನ ಬಿಟ್ಟಿದ್ದಾರೆ. ನೋಡ್ತಾ ಇದ್ದೀರಲ್ಲ ಗಾಯ್ಸ್, ಯಾರ್ಯಾರಿಗೆ ಯಾರ್ಯಾರು ಝೀರೋ ವೇಕೆನ್ಸಿ ಇರುವಂಥ ಪೋಸ್ಟ್ಗಳಿಗೆ ನೀವು ಅಪ್ಲೈ ಮಾಡಿದ್ದೀರಾ, ಅವರಿಗೆ ಈ ರೀತಿ ಸಮಸ್ಯೆ ಆಗಿದೆ. ಅದಕ್ಕಾಗಿ ನೀವು ಈ ರೀತಿ ಲೀಸ್ಟ್ನ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಎಲ್ಲಾದರೂ ಹುಡುಕಿ ಯಾರ ಹತ್ರ ಆದ್ರೂ ಕೇಳಿ ನೀವು ಅಪ್ಲೈ ಮಾಡಿದರೆ ಇವತ್ತು ನಿಮಗೆ ಈ ರೀತಿ REJECT ಆಗೋ ಮೆಸೇಜ್ಗಳು ಬರ್ತಾ ಇರಲಿಲ್ಲ, ರಿಟರ್ನ್ ಟೆಸ್ಟ್ಗೆ ನೀವು ಅಟೆಂಡ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು. ಸೊ ಇದೇ ಕಾರಣ ಎಲ್ಲೂ ನೀವು ಅಲ್ದಾಡೋಕ್ಕೆ ಹೋಗಬೇಡಿ. REJECT ಆಗಿದೆ ಅಂದರೆ ಆಗಿದೆ, ಯಾರು ನಿಮಗೆ ದಯೆನ ತೋರಿಸಿ ಚಾನ್ಸ್ ಕೊಡೋದಿಲ್ಲ. ವೇಕೆನ್ಸಿ ಖಾಲಿ ಇದ್ದರೆ ತಾನೇ ಕೊಡ್ತಾರೆ, ವೇಕೆನ್ಸಿನೇ ಇಲ್ಲ ಅಲ್ಲಿ ಆಲ್ರೆಡಿ ಅವ್ರು ಮೊದಲೇ ಕೊಟ್ಬಿಟ್ಟಿದ್ದಾರೆ ಯಾವ್ಯಾವ ಕ್ಯಾಟಗರಿಗೆ ಎಷ್ಟೆಷ್ಟು ವೇಕೆನ್ಸಿ ಅಂತ. ಸೊ ನೀವು ಇದನ್ನು ಅಕ್ಸೆಪ್ಟ್ ಮಾಡಿಕೊಳ್ಳೇಬೇಕಾಗುತ್ತೆ. ನೋಡಿದ್ರಲ್ಲ ಗಾಯ್ಸ್, ನೀವು ಮಾಡಿರೋಂಥ ತಪ್ಪುಗಳು ಏನು ಅಂತ. ಈ ತಪ್ಪುಗಳಿಂದ ಇವಾಗ ನೀವು ಅಷ್ಟೆಲ್ಲ ಹಾರ್ಡ್ ವರ್ಕ್ನ ಮಾಡಿ ಫಿಸಿಕಲ್ನ ಮಾಡಿದ್ರಿ, ಪಾಸ್ ಕೂಡ ಆದ್ರಿ, ಈಗ ನೆಕ್ಸ್ಟ್ ರಿಟರ್ನ್ ಟೆಸ್ಟ್ಗೆ ತಯಾರಿನೂ ಕೂಡ ಮಾಡ್ತಾ ಇದ್ರಿ. ಸುಮಾರು ವಿದ್ಯಾರ್ಥಿಗಳಿಗೆ ಈ ರೀತಿ ಮೆಸೇಜ್ ಬಂದಿದೆ, ನೀವು ಎಕ್ಸಾಮ್ಗೆ ಅಟೆಂಡ್ ಮಾಡೋಕ್ಕಾಗಲ್ಲ ಅಂತ. ನೋಡಿ, ನನಗೂ ಬೇಜಾರಾಯಿತು, ನಿಮಗೆ ಇನ್ನೆಷ್ಟು ಬೇಜಾರಾಗಿರ್ಬೋದು. ಅದಕ್ಕೆ ಯಾವಾಗಲೂ ಕೂಡ ಏನೋ ಒಂದು ನೋಟಿಫಿಕೇಶನ್ ಬರುತ್ತೆ, ಯಾವುದೇ ಹುದ್ದೆಗಳಿಗೆ ಕಾಲ್ಫರ್ನ ಮಾಡ್ತಾರೆ, ಆವಾಗ ನೀವು ಆದಷ್ಟು ಪ್ರಯತ್ನ ಮಾಡಿ ನಮ್ಮ karnataka ಸ್ಟೇಟ್ ವೇಕೆನ್ಸಿ ಎಷ್ಟಿದೆ ಅಂತ ತಿಳ್ಕೊಳ್ಳೋದಕ್ಕೆ. ಮತ್ತೆ karnataka ಸ್ಟೇಟಲ್ಲೂ ಕೂಡ ಕ್ಯಾಸ್ಟ್ ವೈಸು ಕೆಟಗರಿ ವೈಸು ಯಾವ್ಯಾವ ಕೆಟಗರಿಗೆ ಎಷ್ಟೆಷ್ಟು ಹುದ್ದೆಗಳನ್ನ ಅವರು ಕೊಟ್ಟಿದ್ದಾರೆ, ನಾವು ಯಾವ ಹುದ್ದೆಗಳಿಗೆ ಹಾಕ್ಬೋದು ಅಂತ ನೀವು ಎಲ್ಲದನ್ನು ನೋಡಿಕೊಂಡು ಹಾಕಬೇಕು. ಯಾರು ಇದನ್ನ ನೋಡೋದಿಲ್ಲ, ಆಲ್ ಇಂಡಿಯಾ ವೇಕೆನ್ಸಿ ಸಿಕ್ಬಿಡುತ್ತೆ ಅದನ್ನ ನೋಡ್ತಾರೆ, ನೂರೈವತ್ತು ವೇಕೆನ್ಸಿ ಇದೆ, ಇನ್ನೂರು ವೇಕೆನ್ಸಿ ಇದೆ, ನೂರ ಇಪ್ಪತ್ತು ವೇಕೆನ್ಸಿ ಇದೆ ಅಂದ್ಬಿಟ್ಟು ನೋಡ್ಬಿಡ್ತೀರಾ. ಅದು ಸೆಂಟ್ರಲಿ ವೇಕೆನ್ಸಿ ಕೊಟ್ಟಿರ್ತಾರೆ, ಮತ್ತೆ ಇನ್ನೊಂದು ವೇಕೆನ್ಸಿನ ಬಿಟ್ಟಿರ್ತಾರೆ ಸ್ಟೇಟ್ ವೈಸ್ ಅಂದ್ಬಿಟ್ಟು. ಅದರಲ್ಲಿ karnatakaಕ್ಕೆ ಪರ್ಟಿಕ್ಯುಲರ್ ಆಗಿ ಕೆಟಗರಿ ವೈಸ್ ಲಿಸ್ಟ್ನೇ ಬಿಟ್ಟಿರ್ತಾರೆ, ವೇಕೆನ್ಸಿ ಎಷ್ಟೆಷ್ಟಿದೆ ಯಾವ್ಯಾವ ಕೆಟಗರಿ ಅಂತ. ಅದನ್ನ ನೋಡಿ ನೀವು ಫಿಲ್ ಮಾಡಿದ್ರೆ ಈಗ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಸೊ ಬೇಜಾರಾಗಬೇಡಿ, ನಾನು ನಿಮಗೆ ಈ ವಿಡಿಯೋ ಮಾಡ್ತಾ ಇರೋದೇ ನಿಮ್ಮನ್ನ ಮೋಟಿವೇಟ್ ಮಾಡೋದಕ್ಕೆ. ಈ ರೀತಿ ತಪ್ಪುಗಳು ಆಗ್ತಾ ಇರುತ್ತೆ, ಮನುಷ್ಯ ಅಂದಮೇಲೆ ಈ ರೀತಿ ತಪ್ಪುಗಳಾಗೋದು ಸಹಜ. ನಿಮ್ಗೆಲ್ಲ ಇಷ್ಟು ಐಡಿಯಾ ಇರೋದಿಲ್ಲ, ಮತ್ತೆ ಇದರಲ್ಲಿ ಕೆಲವರು ಫಸ್ಟ್ ಟೈಮ್ ಅಪ್ಲೈನ ಮಾಡ್ತಾ ಇರ್ತೀರಾ, ಹಾಗಾಗಿ ಈ ರೀತಿ ತಪ್ಪುಗಳಾಗೋದು ಸಹಜ. ಇವಾಗ ಆಗಿರೋ ತಪ್ಪನ್ನ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ ಗಾಯ್ಸ್. ಸೊ ಮುಂದೆ ಆಗೋದನ್ನ ಯೋಚನೆ ಮಾಡ್ಬೇಕಲ್ವಾ. ನೆಕ್ಸ್ಟ್ ಇದೇ ತರ ರಿಕ್ರೂಟ್ಮೆಂಟ್ ಬರ್ತಾ ಇರ್ತದೆ, ಏನು ತೊಂದರೆ ಇಲ್ಲ. ಈಗ ಹೋಗಿರೋದು tradesman ತಾನೇ, tradesmanಗಿಂತ ನಿಮಗೆ ಜಿ ಡಿ ಅಲ್ಲಿ ಒಳ್ಳೆ ಹುದ್ದೆಗಳು ಸಿಗುತ್ತೆ. ಆ ನಂಗೆ ಅರ್ಥ ಆಗುತ್ತೆ, ಕೆಲವ್ರದ್ದು ಹೈಟ್ ಕಡಿಮೆ ಇದೆ, ಹಾಗಾಗಿ ನೀವು ಜಿ ಡಿನ ಬಿಟ್ಟು tradesmanಗೆ ಹೋಗಿದ್ದೀರಾ, ಅದು ಕೂಡ ಈ ತರ ಆಯ್ತು ಅಂತ ಬೇಜಾರಾಗ್ತಾ ಇದೆ. ನನ್ಗೆ ಅರ್ಥ ಆಗುತ್ತೆ ನಿಮ್ಮ ಕಷ್ಟ ಏನು ಅಂತ. ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ನೀವು ಟ್ರೈ ಮಾಡಿ. ಮತ್ತೆ ಯಾರ್ಯಾರ್ದೆಲ್ಲ ಹೈಟು ಏನೊಂದು ಜಿ ಡಿಗೆ ಮ್ಯಾಚ್ ಆಗುತ್ತೆ, ಅವರು ಜಿ ಡಿದು ಇವಾಗ ಕೆಲವರು ಅಪ್ಲೈ ಮಾಡಿದಿರಾ, ಕೆಲವರು ಅಪ್ಲೈ ಮಾಡಿರಲ್ಲ. ಸೊ ನೆಕ್ಸ್ಟ್ ಇವಾಗ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಮತ್ತೆ ಎಸ್ ಎಸ್ ಸಿ ಜಿ ಡಿದು ಬಿಡ್ತಾರೆ ವೇಕೆನ್ಸಿ, ಅದಕ್ಕೆ ಅಪ್ಲೈ ಮಾಡಿ. ಅಗ್ನಿವೀರ್ದೆಲ್ಲ ಇವಾಗ ಬಿಡ್ತಾರೆ. ಮತ್ತೆ ಇವಾಗ C R P F, I T B P B A ಮತ್ತೆ ಎಸ್ ಎಸ್ ಬಿ ಈ ಡಿಪಾರ್ಟ್ಮೆಂಟ್ಗಳನ್ನೆಲ್ಲ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರದ್ದು ಯಾವುದೋ tradesman ಹುದ್ದೆಗಳಿಗೆ ಕರೆನ ಮಾಡಿಲ್ಲ. ಸೊ ಅದು ಕೂಡ ಇವಾಗ ಕಾಲ್ ಫಾರ್ ಆದ್ರೆ ಫೆಬ್ರವರಿ ಮಾರ್ಚ್ ಅಲ್ಲಿ ನಿಮ್ಗೆ ಆರಾಮಾಗಿ ಅದಕ್ಕೆ ಅಪ್ಲೈ ಮಾಡಬಹುದು. ಸೊ ಯಾರು ಬೇಜಾರಾಗ್ಬೇಡಿ, ಆ ಮುಂದೆ ಏನಾಗುತ್ತೆ ಅದ್ರ ಬಗ್ಗೆ ಯೋಚನೆ ಮಾಡಿ, ನೆಕ್ಸ್ಟ್ ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗಿ. ಇದಿಷ್ಟು ಇವತ್ತಿನ ಮಾಹಿತಿ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ, ಮತ್ತೆ ಶೇರ್ ಮಾಡಿ. ಯಾರ್ಯಾರು ಇನ್ನು ತಯಾರಿನ ಮಾಡ್ತಾ ಇದ್ದಾರೆ ರಿಟರ್ನ್ಗೆ, ಅವರು ಸದ್ಯಕ್ಕೆ ತಾತ್ಕಾಲಿಕವಾಗಿ ಸ್ಟಾಪ್ ಮಾಡಿ. ಬಿ ಎಸ್ ಎಫ್ದು ನೀವು ಏನು ಮಾಡೋದಕ್ಕೆ ಆಗಲ್ಲ, ಖಾಲಿ ವೇಕೆನ್ಸಿ ಇರೋ ಹುದ್ದೆಗಳಿಗೆ ನೀವು ಅಪ್ಲೈ ಮಾಡಿಬಿಟ್ಟಿದ್ದೀರಾ. ಸೊ ಇವಾಗ ನೆಕ್ಸ್ಟು ಇದನ್ನ ಇಲ್ಲಿಗೆ ಡ್ರಾಪ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.